ಫೈನಲಿ ದೇವಸ್ಥಾನ ನೋಡೋಕೆ ಹೊರಟ್ವಿ. ದೇವಸ್ಥಾನ ಒಳಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಕ್ಯೂ ಇತ್ತು. ಕ್ಯೂ ಮುಗಿಸ್ಕೊಂಡು ಅಲ್ಲಿ ಅಂದರೆ ಟಿಕೆಟ್ ತೊಗೋಬೇಕಿತ್ತು ನಾವು ಹಣ್ಣು ಕಾಯಿ ಮಾಡ್ಸೋಕ್ಕೆ. ಆಗ ತಗೊಂಡು ಹೋದ್ವಿ. ಇಲ್ಲಿ ವೀಡಿಯೋ ಮಾಡೋಂಗಿರ್ಲಿಲ್ಲ, ಬಟ್ ಅಲ್ಲಿ ಮಾಡ್ದಿದ್ನಿ, ಯಾರೂ ನೋಡಿಲ್ಲ ಅಂತ ಮಿಸ್ಸಾಗಿ ಈ ಥರ ಮರೆ ಮಾಡ್ಕೊಬಿಟ್ಟು ವೀಡಿಯೋ ಮಾಡಿದೆ. ಇದೇ ಫಸ್ಟ್ ಟೈಮ್ ಅಂದರೆ ನಾನು ಫುಲ್ಲು ದೇವ್ರನ್ನ ಸ್ಪಷ್ಟವಾಗಿ ನೋಡಿದ್ದು. ಆಮೇಲೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ರಥ ಬೆಳ್ಳಿದು. ಮತ್ತು ನಾವು ಅಲ್ಲಿ ಹಣ್ಣು ಕಾಯಿ ಮಾಡಿಸಾದ್ಮೇಲೆ ಹಣ್ಣು ತುಪ್ಪ ಮಾಡಿಸ್ಬೇಕಿತ್ತು. ಅದಕ್ಕೆ ಎಲ್ಲ ಕೂತಿದ್ವಿ ಸುಮ್ಮನೆ. ಎಲ್ಲ ಹೊಟ್ಟೆ ಹಸ್ದ್ಬಿಟ್ಟಿತ್ತು ಪಾಪ, ಬೆಳಗ್ಗೆ ಯಾರೂ ತಿಂಡಿ ತಿಂದಿರಲಿಲ್ಲ. ಹಾಗೆ ಹೋಗಿರೋದ್ರಿಂದ ಎಲ್ಲರೂ ಮುಖ ಬಾಡ್ಸ್ಕೊಂಡು ಕೂತಿದ್ದಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ದೇವ್ರ ವಿಗ್ರಹ. ನೆಕ್ಸ್ಟ್ ಮುಗಿಸು ದೇವ್ರ ದರ್ಶನ ಆಯಿತು. ಅಲ್ಲಿಂದ ನೆಕ್ಸ್ಟ್ ಇದು ದೇವಸ್ಥಾನ, ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಮೀನಾಕ್ಷಿ ದೇವಸ್ಥಾನಕ್ಕೆ. ಅಲ್ಲಿ ರೋಡಲ್ಲೆಲ್ಲ ಫುಲ್ಲು ಐಟಮ್ಸ್ ಇಟ್ಕೊಂಡಿದ್ರಲ್ಲ, ಅದ್ರ ಅಂಗಡಿಗಳನ್ನ ಇಟ್ಟಿದ್ರಲ್ಲ, ಅದನ್ನೆಲ್ಲ ನೋಡಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ವಿ. ನನ್ನ ಮಗ ಅಂತೂ ಅಮ್ಮ ಅದು ಬೇಕು ಇದು ಬೇಕು ಅಮ್ಮ ಅಂತ ಕೇಳ್ತಿದ್ದ. ಅಲ್ಲಿಂದ ಒಳಗಡೆ ದೇವಸ್ಥಾನದೊಳಗಡೆ ವೀಡಿಯೋ ಮಾಡೋಂಗಿರ್ಲಿಲ್ಲ, ಅದರಿಂದ ಹೊರಗಡೆ ವೀಡಿಯೋ ಮಾಡಿದೆ. ಫೈನಲಿ ದೇವ್ರ ದರ್ಶನ ಎಲ್ಲ ಆಯಿತು. ದರ್ಶನ ಆದಮೇಲೆ ಎಲ್ಲ ಆಚೆ ಬಂದ್ವಿ. ಬಂದುಬಿಟ್ಟು ಅಲ್ಲಿ ನೆಕ್ಸ್ಟ್ ಕೆಳಗಡೆ ಕೆರೆ ಹೊಳೆ ಇದೆಯಲ್ಲ, ಅಲ್ಲಿ ಮೀನು ಫುಲ್ಲು ಮೀನುಗಳಿದೆ ಜಾಸ್ತಿ. ಅಲ್ಲಿಗೆ ಹೋದ್ವಿ, ಎಲ್ಲ ಹೋಗಿ ನೋಡ್ತಿದ್ವಿ. ಅಲ್ಲಿ ನನ್ನ ಮಗ ನೋಡಿಬಿಟ್ಟು, ನನ್ನ ಮಗನೂ ನಮ್ಮ ಅತ್ತೆ ನಮ್ಮ ಭಾವನ ಮಗನೂ ನೋಡಿಬಿಟ್ಟು ಅಲ್ಲಿ ಹಾವು ಅದು ಕವರ್ ಹಾಕಿದ್ದಾರೆ, ಆ ಕವರ್ ನೋಡಿಬಿಟ್ಟು ಹಾವು ಹಾವು ಅಂತ ಕರಿತಿದ್ರು ಎಲ್ಲ. ನೋಡಿದ್ರೆ ಬಟ್ ಅದು ಹಾವಾಗಿರಲಿಲ್ಲ, ಹಾವು ಬದಲು ಅದು ಕವರ್ನ ಯಾರೋ ನೀರೊಳಗೆ ಎಸ್ದ್ಬಿಟ್ಟಿದ್ದಾರೆ. ಅದು ಸಡನ್ನಾಗಿ ನೋಡಿದ್ರೆ ಅದು ಹಾವಂಗೆ ಕಾಣಿಸ್ತಿದೆ. ನಾವು ನಿಜ ಅಂತ ಹಾವು ಅಂತ ಹೋಗಿ ನೋಡಿದ್ವಿ, ಬಟ್ ಅದು ಹಾವಾಗಿರಲಿಲ್ಲ. ಫೈನಲಿ ಎಲ್ಲ ಮುಗೀತು. ನೆಕ್ಸ್ಟ್ ಎಲ್ಲ ಮುಗಿಸೋಷ್ಟ್ರಲ್ಲಿ 2 ಗಂಟೆ ಆಗಿತ್ತು. ಪುಳಿಯೋಗರೆ ಮತ್ತು ಮೊಸರನ್ನ ಮಾಡ್ಕೊ ಹೋಗಿದ್ವಿ. ಅದನ್ನು ಎಲ್ಲ ಕುತ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಹೊರಟ್ವಿ. ಎಲ್ಲ ಮುಗಿಸಿ ಶಾಪಿಂಗ್ ಮಾಡಿಕೊಂಡು ಹೊರಟ್ವಿ. ಹೊರಡೋ ಅಷ್ಟರಲ್ಲಿ ನಾವು 3 ಗಂಟೆ ಆಗಿತ್ತು. ಈಗ ಐಟಮ್ಸ್ ಎಲ್ಲ ನೋಡಿ ಮಕ್ಳುಗಳು ಆ ಆಟದ ಸಾಮಾನು ಬೇಕು, ಈ ಆಟದ ಸಾಮಾನು ಬೇಕಂತ ತುಂಬ ತಲೆ ತಿಂತಿದ್ರು. ನನ್ನ ಮಗ ಅಂತೂ ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು ಅಂತಿದ್ದ.